ಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಬರುವಂತಹ ವಾರ, ಈ ಪ್ರಸ್ತುತ ವಾರದಲ್ಲಿ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಫಲಗಳು ಇರುತ್ತೆ ಅಂತ ಹಿಂದಿನ ವಿಡಿಯೋದಲ್ಲಿ ನಾವು ಹೇಳಿದ್ದೇವೆ. ಮೇಷನಿಂದ ಕನ್ಯಾ ರಾಶಿಯವರೆಗೂ ಹೇಳಿದ್ದೇವೆ. ಈ ವಾರದ ಈ ವಿಡಿಯೋದಲ್ಲಿ ಮುಖ್ಯವಾಗಿ ನಾವು ತುಲಾ ರಾಶಿಯಿಂದ ಮೀನರಾಶಿಯವರೆಗೆ ಯಾವ ರೀತಿ ಭಾವಫಲಗಳು ಸಿಗ್ ಇರುತ್ತೆ, ಯಾವ ವಿಷಯಗಳಲ್ಲಿ ಅನುಕೂಲವಾಗಿರುತ್ತೆ ಅನ್ನುವಂತಹ ಮುಖ್ಯವಾದ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಈ ವಾರದಲ್ಲಿ ಮತ್ತು ಮುಖ್ಯವಾಗಿ ಮೂರು ಗ್ರಹಗಳ ಬದಲಾವಣೆ ಅನ್ನೋದು ನೋಡಿದ್ದೀವಿ. ಮೇ ಹದಿನಾಲ್ಕರಂದು ಗುರು ಬದಲಾವಣೆ ಆಗಿರ್ಬೋದು, ಹದಿನೆಂಟರಂದು ನಡೆಯುವಂತಹ ಕೆ ರಾಹುಕೇತುಗಳ ಬದಲಾವಣೆ ಆಗಿರ್ಬೋದು. ಈ ಬರುವಂತಹ ವಾರದಲ್ಲಿ ದ್ವಾದಶ ರಾಶಿಗಳಿಗೆ ಯಾವ ಭಾವದಲ್ಲಿ ಯಾವ ಅದ್ಭುತವಾದಂತಹ ಫಲಗಳು ಇರುತ್ತೆ ಅನ್ನೋದು ನೋಡುವುದಾದರೆ, ತುಲಾರಾಶಿಯವರಿಗೆ ಈ ವಾರದಲ್ಲಿ ಭಾಗ್ಯಸ್ಥಾನದಲ್ಲಿರುವಂತಹ ಗುರುಗ್ರಹವು ಅದ್ಭುತವಾಗಿ ಯೋಗಕಾರಕನಾಗಿರ್ತಾರೆ. ಈ ಪ್ರಭಾವದಿಂದ ತುಲಾರಾಶಿಯವರು ಹಣಕಾಸಿನ ವಿಷಯಗಳಲ್ಲಾಗಿರ್ಬೋದು, ಕೈ ಹಿಡಿಯುವಂತಹ ಕೆಲಸ ಕಾರ್ಯಗಳಲ್ಲಾಗಿರ್ಬೋದು, ವೃತ್ತಿ ಉದ್ಯೋಗಗಳಲ್ಲಾಗಿರ್ಬೋದು ಸಾಕಷ್ಟು ಅಭಿವೃದ್ಧಿಯನ್ನು, ಡೆವಲಪ್ಮೆಂಟನ್ನು, ಪ್ರೋಗ್ರೆಸ್ನ ಇವರು ನೋಡಬಹುದು. ಇನ್ನು ಉದ್ಯೋಗ ವಿಷಯಗಳಲ್ಲಿ, ವೃತ್ತಿ ಉದ್ಯೋಗ ವಿಷಯಗಳಲ್ಲಿ ಅವರಿಗೆ ಒಂದು ಸ್ಟೆಬಿಲಿಟಿ, ಒಂದು ಸ್ಥಿರತ್ವ ಅನ್ನೋದು ಸಿಗುತ್ತೆ. ಆದ್ದರಿಂದ ಅವರ ಸ್ಥಾನವನ್ನು ಸುಸ್ಥಿರ ಮಾಡಿಕೊಳ್ಳಲು ಅದ್ಭುತವಾದಂತಹ ಕಾಲ ಅಂತಲೂ ಹೇಳ್ಬೋದು. ಕೌಟುಂಬಿಕ ಜೀವನದಲ್ಲಿ ಸಾಕಷ್ಟು ಹ್ಯಾಪಿನೆಸ್ಸಿಂದ, ಸಾಕಷ್ಟು ಸಂತೋಷದಿಂದ ಕುಟುಂಬಸ್ಥರ ನಡುವೆ ಕಾಲವನ್ನು ಕಳೆಯೋದಕ್ಕೆ ಈ ವಾರದಲ್ಲಿ ಅದ್ಭುತವಾದಂತಹ ಯೋಗ ಇವರಿಗೆ ಇದೆ ಅಂತ ಹೇಳ್ಬೋದು. ಇವರಲ್ಲಿರುವಂತಹ ಒಂದು ಸೆಲ್ಫ್ ಸೆಲ್ಫ್ ಕಾನ್ಫಿಡೆನ್ಸ್ ಆಗಿರ್ಬೋದು, ಆತ್ಮವಿಶ್ವಾಸವಾಗಿರುವುದು ಅದ್ಭುತವಾಗಿ ಇವರ ಮುಖಾಂತರ ಕೆಲವೊಂದು ಅದ್ಭುತವಾದಂತಹ ನಿರ್ಧಾರಗಳು ತಗೊಳ್ಳುವಂತಹ ಅವಶ್ಯಕತೆಯನ್ನು ಮತ್ತು ಸಂದರ್ಭಗಳನ್ನು ತಂದುಕೊಡುತ್ತೆ. ಮುಖ್ಯವಾಗಿ ತುಲಾರಾಶಿಯವರು ಬೇರೆಯವರ ವಿಷಯಗಳಲ್ಲಿ ದಯವಿಟ್ಟು ಇಂಟರ್ಫಿಯರ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಅವರ ವಿಷಯಗಳಲ್ಲಿ ಅನಾವಶ್ಯಕವಾಗಿರುವಂತಹ ನಿಮ್ಮ ಮಾತುಗಳಿಂದ ಅಥವಾ ನೀವು ಇಟ್ಟಿರುವಂತಹ ಕೆಲವೊಂದು ಅನಿವಾರ್ಯ ಪರಿಸ್ಥಿತಿಯಲ್ಲಿ ನೀವು ತಗೊಳ್ಳುವಂತಹ ನಿರ್ಧಾರಗಳಿಂದ ಕೆಲವೊಂದು ಸಮಸ್ಯೆಗಳು ಸೃಷ್ಟಿಯಾಗಬಹುದು ಆಗಬಹುದು. ಆದ್ದರಿಂದ ಬೇರೆಯವರ ವಿಷಯಗಳ ಕಡೆಗೆ ನೀವು ಅನಾವಶ್ಯಕವಾಗಿ ಇಂಟರ್ಫಿಯರ್ ಆಗೋದು ಕಮ್ಮಿ ಮಾಡ್ಕೋಬೇಕು. ಇನ್ನು ಕೆಲವೊಂದು ಮುಖ್ಯವಾದ ವಿಷಯಗಳನ್ನು ಈ ವಾರದಿಂದ ಮಾಡೋದಕ್ಕಿಂತ ಮುಂದಿನ ದಿನಗಳಿಗೆ ಏನಾದರೂ ಪೋಸ್ಟ್ಪೋನ್ ಮಾಡಿಕೊಂಡ್ರೆ ತುಂಬ ಉತ್ತಮವಾಗಿರುತ್ತೆ. ಹಣಕಾಸಿನ ವಿಷಯಗಳಲ್ಲಿ ಈ ಹಣಕಾಸಿಗೆ ಸಂಬಂಧಪಟ್ಟಂಥ ಅಗ್ರಿಮೆಂಟ್ ಮಾಡ್ಕೊಳ್ಳೋದು, ಒಂದು ಆಸ್ತಿ ಪರ್ಚೇಸ್, ಇಂತಹ ವಿಷಯಗಳನ್ನು ಸ್ವಲ್ಪ ಹುಷಾರಾಗಿರಬೇಕಾಗಿರುತ್ತೆ. ಮುಖ್ಯವಾಗಿ ತುಲಾರಾಶಿಯವರು ಈ ವಾರದಲ್ಲಿ ಪ್ರತಿದಿನವೂ ಆ ಸೂರ್ಯ ಭಗವಾನನನ್ನು ಪ್ರಾರ್ಥನೆ ಮಾಡೋದು, ಸೂರ್ಯ ಭಗವಾನನ ಆಶೀರ್ವಾದ ಪಡೆಯೋದ್ರಿಂದ ನಮಗೆ ಸಾಕಷ್ಟು ಶುಭ ಫಲಗಳು ಈ ವಾರದಲ್ಲಿ ಗೋಚಾರವಾಗ್ತಾ ಇದೆ.
ಮತ್ತೊಂದು ರಾಶಿಯಾದಂತಹ ವೃಶ್ಚಿಕ ರಾಶಿಯವರಿಗೆ ಈ ವಾರದಲ್ಲಿ ಯಾವ ರೀತಿ ಇರುತ್ತೆ ಅಂತ ನೋಡುವುದಾದರೆ, ಬದಲಾಗಿರುವಂತಹ ಗುರು ಈ ಗುರು ರಾಹುಕೇತು ಸಂಚಾರದಿಂದ ವೃಶ್ಚಿಕ ರಾಶಿಯವರಿಗೆ ಈ ವಾರದಲ್ಲಿ ಇವರು ಮಾಡ್ತಾ ಇರುವಂತಹ ವ್ಯಾಪಾರ ಪ್ರಯತ್ನಗಳಾಗಿರ್ಬೋದು, ವ್ಯಾಪಾರ ವಿಷಯಗಳಲ್ಲಾಗಿರ್ಬೋದು, ಈ ವ್ಯಾಪಾರ ಯೋಗ ಅನ್ನೋದು ಅತ್ಯುತ್ತಮ ರೀತಿಯಲ್ಲಿ ಶುಭ ಫಲಗಳನ್ನು ಮತ್ತು ನೀಡ್ತಾ ಇದೆ. ಇವರಿಗೆ ಸಾಕಷ್ಟು <clears throat> situations ಅನ್ಬೋದು, ಪರಿಸ್ಥಿತಿಗಳನ್ನಾಗ್ಬೋದು ಇವರಿಗೆ ಸಹಕಾರ ನೀಡ್ತಾ ಇದೆ. ಹಣಕಾಸಿನ ವಿಷಯಗಳಲ್ಲಿ ಸಾಕಷ್ಟು ಯಶಸ್ಸುಗಳನ್ನು, ಆಕಸ್ಮಿಕವಾಗಿ ಕೆಲವೊಂದು ಮಾರ್ಗಗಳಿಂದ ಬರುವಂತಹ ಈ ಹಣಕಾಸಿನ ಸೌಲಭ್ಯ ಅನ್ನೋದು ಇವರಿಗೆ ಸಾಕಷ್ಟು ಜೀವನದಲ್ಲಿ ಉತ್ಸಾಹವನ್ನು ನೀಡುತ್ತೆ. ಇವರು ನೀಡಿರುವಂತಹ ಹೂಡಿಕೆಗಳಲ್ಲಿ ಸಾಕಷ್ಟು ಲಾಭಗಳನ್ನು ಪಡೆಯಬಹುದು. ಇವರು ತಗೊಂಡಿರುವಂತಹ ನಿರ್ಧಾರಗಳು, ಇವರು ಇರು ಕೈ ಹಿಡಿದಿರುವಂತಹ ಕೆಲಸ ಕಾರ್ಯದಲ್ಲಿ ಸಾಕಷ್ಟು ವಿಶೇಷ ವಿಶೇಷವಾಗಿ ಇವರಿಗೆ ಒಳ್ಳೆಯದನ್ನೇ ಮಾಡುತ್ತೆ. ಮುಖ್ಯವಾಗಿ ಇವರ ತಿಳುವಳಿಕೆಯಿಂದ, ಜಾಣ್ ಜಾಣ್ಮತನೆಯಿಂದ ತಗೊಳ್ತಾ ಇರುವಂತಹ ಕೆಲವು ನಿರ್ಧಾರಗಳು ಈ ಯಾವುದೇ ಆತಂಕ ಸಮಸ್ಯೆ ಬಂದರೂ ಅಂತಹ ಸಮಸ್ಯೆಗಳಿಂದ ಸಾವಕಾಶವಾಗಿ ಸರಳವಾಗಿ ಹೊರಗಡೆ ಬೀಳುವುದಕ್ಕೆ ಇವರಿಗೆ ಅದ್ಭುತವಾಗಿ ಇವರಲ್ಲಿರುವಂತಹ ಸಿಕ್ಸ್ ಸೆನ್ಸ್ ಅಂತ ಅನ್ಬೋದು, ಆ ಸಮಯ ಪ್ರಜ್ಞೆ ಅನ್ನೋದು ಇವರಲ್ಲಿ ಸಾಕಷ್ಟು ಶುಭ ವಿಷಯಗಳನ್ನು ನಡೆದುಕೊಡುತ್ತೆ. ಈಗ ಅಷ್ಟಮ ಗುರುಯೋಗ ನಡೀತಾ ಇದೆ. ಈ ಅಷ್ಟಮ ಗುರುಯೋಗ ಗುರುಯೋಗದಿಂದ ನಿಮಗೆ ಪ್ರತಿಯೊಂದು ವಿಷಯದಲ್ಲಿ ತುಂಬ ಹುಷಾರಾಗಿ ನೀವು ಮಾಡ್ತಾ ಇರುವಂತಹ ಮಾತುಗಳು, ಮಾಡ್ತಾ ಇರುವಂತಹ ಕೆಲಸಗಳು ತುಂಬ ಅದರ ಬಗ್ಗೆ ಪೂರ್ತಿ ಜ್ಞಾನವೊಂದು ಹೊಂದಿ ಮಾ ಒಂದು ಮಾಡಬೇಕಾಗಿರುತ್ತೆ. ಆದ್ದರಿಂದ ನೀವು ಹೇಳುವಂತಹ ಕೆಲವೊಂದು ವಿಷಯಗಳು ಕೆಲವೊಂದು ಸಂದರ್ಭಗಳಲ್ಲಿ ನಿಮಗೆ ಎದುರಾಗುವಂತಹ ಅವಶ್ಯಕತೆ ಇದೆ. ಆದ್ದರಿಂದ ಪ್ರತಿಯೊಂದು ವಿಷಯವನ್ನು, ಪ್ರತಿಯೊಂದು ಮಾತನ್ನು ನೀವು ಅದರ ಪರಿಣಾಮವನ್ನು ಪರಿಣಾಮವನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಆಡುವುದು ಉತ್ತಮವಾಗಿರುತ್ತೆ. ಇನ್ನು ಈ ವಾರ ಅದ್ಭುತವಾದಂತಹ ಫಲಗಳಿಗೋಸ್ಕರ ವೃಶ್ಚಿಕ ರಾಶಿಯವರು ಗುರುಧ್ಯಾನ, ಗುರು ಶ್ಲೋಕವನ್ನು ಮಾಡುವುದು ಅತ್ತಮ ಅತ್ಯುತ್ತಮವಾಗಿರುತ್ತೆ. ಮತ್ತೊಂದು ರಾಶಿ ಧನುಸ್ಸು ರಾಶಿಯವರಿಗೆ ಈ ವಾರದಲ್ಲಿ ನೋಡುವುದಾದರೆ ಉತ್ತಮ ಈ ಸೂರ್ಯದೇವನ ಅನುಗ್ರಹ ಅನ್ನೋದು, ರವಿ ಅನುಗ್ರಹ ಅನ್ನೋದು ಈ ವಾರದಲ್ಲಿ ಪುಷ್ಕಲವಾಗಿ ಈ ಧನಸ್ಸು ರಾಶಿಯವರ ಮೇಲೆ ಇರುತ್ತೆ. ಈ ಶತ್ರುಗಳ ಮೇಲೆ, ಯಾಕಂದರೆ ರವಿ ಅನುಗ್ರಹ ಇದ್ದರೆ, ರವಿ ಉಚ್ಚ ಸ್ಥಾನದಲ್ಲಿದ್ದರೆ ಈ ಶತ್ರುಗಳ ಮೇಲೆ ತಮ್ಮ ಜಯಕೇತನವನ್ನು ಹಾರಿಸ್ತಾರೆ. ಇವರ ಅವರ ತಂತ್ರಗಳಿಗೆ ಇವರದೇ ಆದಂತಹ ನಿರ್ಧಾರಗಳಿಂದ, ಇವರದೇ ಆದಂತಹ <clears throat> ಪ್ರತಿವ್ಯೂಹದಿಂದ ಅವರ ಪ್ರಯತ್ನಗಳನ್ನು ಈ ಈ ವ್ಯಕ್ತಿಗಳು ಧನಸ್ಸು ರಾಶಿ ಜಾತಕದವರು ಅವರ ಕುತಂತ್ರಗಳ ಮೇಲೆ ಜಯವನ್ನು ಹಾರಿಸ್ತಾರೆ. ಇವರ ಕನಸು ಮತ್ತು ಇವರು ಯಾ ಸಾಧನೆ ಯಾವುದಕ್ಕೋಸ್ಕರ ಮಾಡ್ತಾ ಇರ್ತಾರೋ ಅಂತಹ ಸಾಧನೆ ಗುರಿ ತಲುಪಲು ಮಾರ್ಗಗಳು ಅನುಕೂಲವಾಗಿರುತ್ತೆ. ಇವರ ಆಶಯ ಅನ್ನೋದು ಈ ಸ ಈಡೇರುತ್ತೆ. ಕೆಲವೊಂದು ಸಂದರ್ಭಗಳಲ್ಲಿ ಕೆಲವೊಂದು ಆತಂಕಗಳನ್ನೋದು ಬಗೆಹರಿಯುತ್ತೆ. ಸಪ್ತಮ ಸ್ಥಾನದಲ್ಲಿರುವಂತಹ ಗುರು ಮುಖಾಂತರ ಇವರಿಗೆ ಈ ಸಪ್ತಮ ಗುರು ಎಲ್ಲ ವಿಧಗಳಲ್ಲಿ ಎಲ್ಲ ವಿಷಯಗಳಲ್ಲಿ ಅದ್ಭುತವಾಗಿರುವಂತಹ ಒಳ್ಳೆಯ ವಿಷಯಗಳನ್ನು ಇವರಿಗೆ ಅನುಕೂಲ ನೀಡುತ್ತೆ. ಮುಖ್ಯವಾಗಿ ಈ ವ ಈ ವಾರದಲ್ಲಿ ಧನಸ್ಸು ರಾಶಿಯವರಿಗೆ ಭೂ, ಗೃಹ, ವಾಹನ ಈ ರೀತಿ ಯೋಗಗಳು, ಒಂದು ಮನೆ ತಗೊಳ್ಳುವಂತಹ, ಒಂದು ವಾಹನ ಕೊಳ್ಳುವಂತಹ ಒಂದು ಅದ್ಭುತವಾದಂತಹ ಯೋಗ ಅನ್ನೋದು ಇದೆ. ಮುಖ್ಯವಾಗಿ ಈ ವಿವಾದವನ್ನು, ಮನಸ್ತಂಪ ಮನಸ್ತಾಪಗಳನ್ನು, ವಾಗ್ವಿವಾದಗಳನ್ನು ತರುವಂತಹ ಕೆಲವೊಂದು ಸಂಭಾಷಣೆಗಳಿಗೆ ಅಥವಾ ಅಂತಹ ಪರಿಸ್ಥಿತಿಗಳಿಗೆ ಎಷ್ಟು ದೂರ ಇದ್ದರೆ ಅಷ್ಟು ಒಳ್ಳೆಯದಾಗಿರುತ್ತೆ. ಈ ವಾರ ಮಧ್ಯದಲ್ಲಿ ಕೆಲವೊಂದು ಶುಭ ವಿಷಯಗಳು, ಸಿಹಿ ಸುದ್ದಿಗಳು ಕೇಳುವಂತಹ ಅನಿವಾರ್ಯತೆ ಮತ್ತು ಸಂದರ್ಭಗಳು ಬರಬಹುದು. ಆದ್ದರಿಂದ ಈ ವಾರದಲ್ಲಿ ಅತ್ಯಂತ ಶುಭಪ್ರದವಾಗಿರುತ್ತೆ. ಧನಸ್ಸು ರಾಶಿಯವರು ಈ ವಾರದಲ್ಲಿ ಶ್ರೀ ಪಾರ್ವತಿ ಪರಮೇಶ್ವರರನ್ನು ಆರಾಧನೆ ಮಾಡುವುದು, ಪ್ರತಿ ದಿನವೂ ಪಾರ್ವತಿ ಪರಮೇಶ್ವರರಿಗೆ ಸಂಬಂಧಪಟ್ಟಿರುವಂತಹ ಶ್ಲೋಕವನ್ನು ಪಾರಾಯಣ ಮಾಡೋ ಮುಖಾಂತರ ಅತ್ ಮತ್ತಷ್ಟು ಶುಭ ಫಲಗಳನ್ನು ಈ ವಾರದಲ್ಲಿ ಕಾಣಬಹುದು. ಮತ್ತೊಂದು ರಾಶಿ ಮಕರ ರಾಶಿ. ಮಕರ ರಾಶಿಯವರಿಗೆ ಈ ವಾರದಲ್ಲಿ ವ್ಯಾಪಾರ ವಿಷಯಗಳಲ್ಲಿ ಅದ್ಭುತವಾಗಿ ಲಾಭಗಳನ್ನು ಪಡೆಯಬಹುದು. ಈ ವ್ಯಾಪಾರದ ಮುಖಾಂತರ ಹೊಸ ಕಸ್ಟಮರ್ಸ್ನ ಆಕರ್ಷಣೆ ಮಾಡಬಹುದು. ಅವರಿಂದ ಅತ್ಯುತ್ತಮ ಲಾಭಗಳನ್ನು ಇವರು ಪಡೆಯಬಹುದು. ಬುದ್ಧಿಬಲದಿಂದ, ವಿವೇಚನೆಯಿಂದ, ತಿಳುವಳಿಕೆಯಿಂದ ಕೆಲವೊಂದು ನಿರ್ಧಾರಗಳನ್ನು ಕೈ ಹಿಡಿಯಬೇಕಾಗಿರುತ್ತದೆ. ಮುಖ್ಯವಾಗಿ ಈ ಚತುರ್ಥ ಸ್ಥಾನದಲ್ಲಿರುವಂತಹ ಬುಧನ ಅನುಗ್ರಹದಿಂದ ಬುಧ ಅನುಗ್ರಹದಿಂದ ಮತ್ತು ಬುಧನ ಗ್ರಹದ ಬಲದಿಂದ ಇವರಲ್ಲಿ ಸಾಕಷ್ಟು ವಿವೇಕವನ್ನು, ಜ್ಞಾನವನ್ನು, ಸಾಮರ್ಥ್ಯವನ್ನು ಬೆಳೆಸ್ಕೊಳ್ತಾರೆ. ಬೇರೆ ಅಭ್ಯಾಸಗಳನ್ನು ಎಲ್ಲ ಪಕ್ಕೆ ಬಿಟ್ಟು ನಿಮ್ಮಲ್ಲಿರುವಂತಹ ಕೆಲವೊಂದು ಅಭ್ಯಾಸಗಳು, ಹವ್ಯಾಸಗಳು ನಿಮ್ಮ ದಾರಿಯನ್ನು, ದಿಕ್ಕನ್ನು ತಪ್ಪಿಸುವಂತಹ ಪ್ರಯತ್ನಗಳಾಗಿರುತ್ತೆ. ಆದ್ದರಿಂದ ಅಂತಹ ಅಭ್ಯಾಸಗಳನ್ನು ಪಕ್ಕೆಯಲ್ಲಿಟ್ಟು ನಿಮ್ಮಲ್ಲಿರುವಂತಹ ಶಕ್ತಿ ಸಾಮರ್ಥ್ಯಗಳನ್ನು ನೀವು ಕಂಡಿರುವಂತಹ ಒಂದು ಹಣಕಾಸಿನ ಪ್ರಯೋಜನಗಳಿಗೆ, ಅಂದರೆ ಇಷ್ಟ ಮಟ್ಟದಲ್ಲಿ ಇಷ್ಟು ಲಾಭಗಳ ಪಡೆಯಬೇಕು, ಈ ರೀತಿ ತಂತ್ರಗಳಿಂದ ಈ ರೀತಿ ನಾನು ಉತ್ತಮವಾಗಿ ಧನ ಆಗಮನ ಮಾಡಬೇ ಧನ ಆದಾಯವನ್ನು ಪಡೆಯಬಹುದು, ಲಾಭಗಳನ್ನು ಪಡೆಯಬಹುದು ಅನ್ನುವಂತಹ ಒಂದು ಉತ್ತಮವಾಗಿರುವಂತಹ ಯೋಚನೆಗಳಿಗೆ ನಿಮ್ಮ ಯೋಚನೆಗಳನ್ನು, ನಿಮ್ಮ ಕೆಲಸಗಳನ್ನು ನೀವು ಮಾಡಬೇಕಾಗಿರುತ್ತೆ. ಈ ಸಂದರ್ಭದಲ್ಲಿ ಏನಾದರೂ ಸಾಲ ಮಾಡಬೇಕಾಗಿರುವಂತಹ ಸಮಸ್ಯೆ ಬಂದರೆ ಅಂತಹ ಸಂದರ್ಭದಲ್ಲಿ ಇರುವಂತಹ ವಿಷಯಗಳಿಂದ ನಿಮ್ಮಲ್ಲಿ ಅನುಕೂಲವಾಗಿರುವಂತಹ ಎಷ್ಟು ಇರುತ್ತೋ ಅಷ್ಟು ಮುಖಾಂತರ ನೀವು ಖರ್ಚು ಮಾಡೋದಾಗಿರಲಿ, ನಿಭಾಯಿಸೋದಾಗಿರಲಿ ಮಾಡಿ. ಈ ಸಾಲ ಮಾಡೋದು, ಈ ಸಾಲದ ಸಮಸ್ಯೆಗಳನ್ನು ಮೈ ಮೇಲೆ ಹಾಕ್ಕೊಳ್ಳೋದು, ಈ ರೀತಿ ವಿಷಯಗಳು ಸ್ವಲ್ಪ ದೂರ ಇರೋದು ಉತ್ತಮವಾಗಿರುತ್ತೆ. ಮುಖ್ಯವಾಗಿ ಕೆಲವೊಂದು ವಿಷಯಗಳಲ್ಲಿ ಬೇಡಪ್ಪ, ಈಗ ಯಾಕೆ ಅಷ್ಟೊಂದು ಖರ್ಚು ಮಾಡ್ತೀಯಾ, ಸಾಲ ಮಾಡಿ ಮಾಡೋದು ಬೇಕಾ ಅನ್ನುವಂತಹ ನಿಮ್ಮ ಕುಟುಂಬ ಸದಸ್ಯರು ಕೊಡುವಂತಹ ಕೆಲವೊಂದು ಕೆಲವೊಂದು ಸಲಹೆಗಳಿಗೆ ಅವರಿಗೆ ಬೆಲೆ ಕೊಡಿ. ಯಾಕಂದರೆ ಅವರು ನೀಡುವಂತಹ ಈ ಸೂಚನೆಗಳು <clears throat> ಮುಂದಿನ ದಿನಗಳಲ್ಲಿ ನಿಮಗೆ ಹಣಕಾಸಿನ ವ್ಯವಹಾರಗಳಲ್ಲಿ ಸಾಕಷ್ಟು ವಿಷಯಗಳು ಬರುತ್ತೆ. ಆದ್ದರಿಂದ ಮನೆಯವರು ಏನೋ ಹೇಳಿದಾರಂತೆ ಆವೇಶಪೂರಿತವಾಗಿ ಕೋಪದಿಂದ ಅವರಿಗೆ ಪ್ರತ್ಯುತ್ತರ ನೀಡುವುದು ಅಷ್ಟು ಸಮಂಜಸವಲ್ಲ ಅಂತ ಹೇಳುತ್ತಾ, ಈ ವಾರದಲ್ಲಿ ಮಕರ ರಾಶಿಯವರು ಮತ್ತಷ್ಟು ಶುಭ ಫಲಗಳಿಗೋಸ್ಕರ ಶ್ರೀ ವೆಂಕಟೇಶ್ವರ ಸ್ವಾಮಿಯ ಆರಾಧನೆ ಮಾಡುವುದು, ವೆಂಕಟೇಶ್ವರ ಸ್ವಾಮಿಯ ಸ್ತೋತ್ರಗಳನ್ನು ಪಠಿಸುವುದು ಉತ್ತಮವಾಗಿರುತ್ತೆ. ಮತ್ತೊಂದು ರಾಶಿ ಕುಂಭರಾಶಿ. ಕುಂಭರಾಶಿಯವರಿಗೆ ಈ ಒಳ್ಳೆಯ ಶುಭ ಕಾಲ, ಶುಭ ಯೋಗ ಆರಂಭವಾಗಿದೆ ಈ ಗುರುಗ್ರಹದ ಸಂಚಾರದ ಬದಲಾವಣೆಯಿಂದ ಅಂತಲೇ ಹೇಳ್ಬೋದು. ಯಾಕಂದರೆ ಪಂಚಮದಲ್ಲಿರುವಂತಹ ಐದನೇ ಮನೆಯಲ್ಲಿರುವಂತಹ ಬೃಹಸ್ಪತಿ ಯೋಗ ನಿಮ್ಮ ಮುಂದಿನ ದಿನಗಳಲ್ಲಿ ಬರುವಂತಹ ಸಾಕಷ್ಟು ಯಶಸ್ಸುಗಳಿಗೆ, ಸಕ್ಸಸ್ಗೆ ಇದೊಂದು ದಾರಿ ಮಾಡಿಕೊಡುತ್ತೆ. ನಿಮಗೆ ಅದ್ಭುತವಾಗಿ ಈ ಸಕ್ಸಸ್ನ ಹಾದಿಗೆ ನಿಮ್ಮನ್ನು ಕರೆದುಕೊಳ್ಳು ನಿಮ್ಮನ್ನು ಕರೆದೊಯ್ಯೋದಕ್ಕೆ ಈ ಪಂಚಮ ಬೃಹಸ್ಪತಿ ಯೋಗ ಅದ್ಭುತವಾಗಿರುತ್ತೆ. ಹಿಂದಿನ ದಿನಗಳಲ್ಲಿರುವಂತಹ ನಿಮ್ಮ ವೈಭೋಗ, ನಿಮ್ಮ ಗೌರವಗಳು, ನಿಮ್ಮ ಮಾತಿಗಿರುವಂತಹ ಬೆಲೆ, ನಿಮ್ಮ ಸಕ್ಸಸ್ ಎಲ್ಲನೂ ಮತ್ತೆ ಹಿಂಪಡೆಯೋದಕ್ಕೆ, ಅಂದರೆ ನಿಮಗೆ ಮತ್ತು ಹಿಂಪ ಅದನ್ನು ವಾಪಸ್ ಪಡೆಯೋದಕ್ಕೆ ಈ ಕಾಲ ಅದ್ಭುತವಾಗಿರುತ್ತೆ. ಕೆಲವೊಂದು ವಿಷಯಗಳು, ಕೆಲವೊಂದು ವ್ಯವಹಾರಗಳು ಮಧ್ಯದಲ್ಲೇ ನಿಲ್ಲಿಸಿರ್ತಾರೆ. ಆದ್ದರಿಂದ ಅಂತಹ ಕೆಲಸ ಕಾರ್ಯಗಳನ್ನು ಮತ್ತೆ ಕೈ ಹಿಡಿದು ಮತ್ತೆ ಅದನ್ನು ಸಕ್ಸಸ್ನ ದಿಕ್ಕಿಗೆ ಈ ಮತ್ತು ಯಶಸ್ಸಿನ ಕಡೆಗೆ ಆರಂಭ ಮಾಡುವುದಕ್ಕೆ ಈ ಕಾಲ ಅದ್ಭುತವಾಗಿರುತ್ತೆ. ಇನ್ನು ನಾಲ್ಕು ಅಂದರೆ ನಾ ಈ ಸಮಾಜದಲ್ಲಿ ಈ ನಿಮ್ಮ ಸ್ನೇಹ ವರ್ಗದಲ್ಲಾಗಿರ್ಬೋದು, ಬಂಧ ವರ್ಗದಲ್ಲಾಗಿರ್ಬೋದು, ನಿಮಗೆ ಇರುವಂತಹ ಹೆಸರು, ಖ್ಯಾತಿ ಮತ್ತು ನಿಮಗೆ ಸಿಗಬೇಕಾಗಿರುವಂತಹ ಒಂದು ಗೌರವ ಅನ್ನೋದು ಅದ್ಭುತ ರೀತಿಯಲ್ಲಿ ಈ ವಾರ ನಿಮಗೆ ನೀವು ಪಡೀತೀರ. ಆದ್ದರಿಂದ ಬೇರೆಯವರ ಅಂದರೆ ನಿಮ್ಮ ಸಹಚರ್ಯರ, ನಿಮ್ಮ ಸ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ನಿಮ್ಮ ಸರ್ಕಲ್ ಆಗಿರ್ಬೋದು, ಬಂಧು ಮಿತ್ರಗಳಾಗಿರ್ಬೋದು, ಕುಟುಂಬಸ್ಥರಾಗಿರ್ಬೋದು, ಅವರೊಂದಿಗೆ ವ್ಯವಹಾರ ಮಾಡುವಾಗ, ಮಾತಾಡುವಾಗ ತುಂಬ ಸಾಫ್ಟ್ ನೇಚರಲ್ಲಿ, ಸೌಮ್ಯವಾಗಿ, ಯಾವುದೇ ಕೋಪಾವೇಶ ರೋಷಾವೇಶಕ್ಕೆ ಒಳಗಾಗದೆ, ಯಾರನ್ನು ಹರ್ಟ್ ಮಾಡದೆ ನೀವು ಸೌಮ್ಯವಾಗಿ ಮಾತನಾಡುವುದು, ಯಾರು ಮನಸ್ಸನ್ನು ನೋಯಿಸದೆ ಮಾತನಾಡುವುದು ಉತ್ತಮವಾಗಿರುತ್ತೆ. ಆದರೆ ಸಾಡೆ ಸಾತಿನ ಈ ದೋಷದಿಂದ ಕೆಲವೊಂದು ಆತಂಕಗಳು, ವಿಳಂಬತೆ ಅನ್ನುವುದು ಎದುರಾಗಬಹುದು. ಆದ್ದರಿಂದ ತಾಳ್ಮೆಯಿಂದ ಈಗ ನಿಮಗಿರುವಂತಹ ಒಂದು ಪರೀಕ್ಷೆ ಕಾಲ ಎಂದು ತಿಳಿದು ಮುಂದುವರಿಯೋದು ಅದ್ಭುತವಾಗಿರುತ್ತೆ. ಆದರೆ ಅದರಲ್ಲಿ ನಿಮಗಿರುವಂತಹ ಒಂದು ಆತ್ಮಸ್ಥೈರ್ಯ, ಮನೋಬಲ ಈ ರೀತಿ ವಿಷಯಗಳಿಂದ ಅದನ್ನು ಆ ಶನಿ ಕೊಡುವಂತಹ ಕ ಅಂತ ಆತಂಕಗಳನ್ನು ಎದುರಿಸುತ್ತೀರಾ. ಈ ವಾರದಲ್ಲಿ ಮತ್ತಷ್ಟು ಶುಭ ಫಲಗಳಿಗೋಸ್ಕರ ದುರ್ಗಾದೇವಿಯ ಆರಾಧನೆ ಮಾಡುವುದು, ದುರ್ಗಾ ಸಪ್ತಶತಿ ಪಾರಾಯಣ ಮಾಡುವುದು ಅದ್ಭುತವಾದಂತಹ ಯೋಗಗಳನ್ನು ನೀಡುತ್ತೆ. ಕೊನೆಯ ರಾಶಿಯಾದಂತಹ ಮೀನರಾಶಿ ಜಾತಕರಿಗೆ ಈ ವಾರದಲ್ಲಿ ಯಾವ ರೀತಿ ಇದೆ ಅಂತ ನೋಡುವುದಾದರೆ, ಈ ಮುಖ್ಯವಾಗಿ ಅದೃಷ್ಟ ಫಲಗಳು ಸಿಗುತ್ತೆ. ಅದೃಷ್ಟ ಕೆಲವೊಂದು ಅದೃಷ್ಟ ಅನ್ನುವಂತಹ ಸಂಘಟನೆಗಳು, ಅದೃಷ್ಟ ಅನ್ನುವಂತಹ ಕೆಲವು ಸಂದರ್ಭಗಳು ಇವರ ಜೀವನದಲ್ಲಿ ಗೋಚಾರವಾಗ್ತಾ ಇದೆ. ಇವರ ಕಸ್ ಕಷ್ಟಕ್ಕೆ ತಕ್ಕ ಪ್ರತಿಫಲ ಅನ್ನುವ ರೀತಿಯಲ್ಲಿ ಇವರಿಗೆ ಕೆಲವೊಂದು ವಿಷಯಗಳಲ್ಲಿ ಅದ್ಭುತವಾಗಿರುವಂತಹ ವಿಷಯಗಳು ಅನಿವಾರ್ಯವಾಗ್ತಾ ಇದೆ. ಕೆಲವೊಂದು ಮುಖ್ಯ ವಿಷಯಗಳಲ್ಲಿ ಇವರು ಪಡೆಯುವಂತಹ ಆ ಸಕ್ಸಸ್, ಆ ಕಾರ್ಯ ಸಾಧನೆ ಅನ್ನೋದು ಇವರಿಗೆ ಮತ್ತಷ್ಟು ಪ್ರೋತ್ಸಾಹವನ್ನು ನೀಡುತ್ತೆ. ವೃತ್ತಿ ಉದ್ಯೋಗಗಳಲ್ಲಿ ಒಳ್ಳೆಯ ಕಾಲ ಅಂತ ಹೇಳ್ಬೋದು. ಇವರ ಸಹಚ ಸಹೋದ್ಯೋಗಿಗಳಾಗಿರ್ಬೋದು, ಮೇಲಧಿಕಾರಿಗಳ ಪ್ರಶಂಸೆ ಆಗಿರ್ಬೋದು, ಕೆಲವೊಂದು ವಿಷಯಗಳಲ್ಲಿ ಇವರಿಗೆ ಇನ್ನು ಪೂರ್ತಿ ಮಾಡುವಂತಹ ಜವಾಬ್ದಾರಿಗಳಾಗಿರ್ಬೋದು, ಇವರಿಗೆ ಉತ್ತಮ ಪ್ರಶಂಸೆಗಳನ್ನು ತಂದುಕೊಡ್ತಾ ಇದೆ. ಆದರೆ ಆ ಫಾಸ್ಟ್ನೆಸ್ ಅನ್ನೋದಿರುತ್ತೆ, ಆ ಒರಟುತನ ಅನ್ನೋದಿರುತ್ತೆ. ಸ್ವಲ್ಪ ಯಾವುದೇ ಹಿಂದೆ ಮುಂದೆ ನೋಡದೆ ಕೆಲವೊಂದು ನಿರ್ಧಾರಗಳು ಕೈ ತಗೊಳ್ಳೋದು, ಯಾವುದೇ ರೀತಿ ಯೋಚನೆಯನ್ನು ಮಾಡದೆ ಕೆಲವೊಂದು ವಿಷಯಗಳಲ್ಲಿ ಅಂದರೆ ಅಗ್ರೆಸಿವ್ ಆಗಿ ಹೋಗೋದು, ಈ ರೀತಿ ವಿಷಯಗಳಿಗೆ ಸ್ವಲ್ಪ ಕಮ್ಮಿ ಮಾಡಿಕೊಂಡು ನಿಧಾನವಾಗಿ ಯೋಚನೆ ಮಾಡಿ ಮಾಡಬೇಕಾಗಿರುತ್ತೆ. ಈ ಸಂದರ್ಭದಲ್ಲಿ ನಿಮಗಿರುವಂತಹ ಆಸ್ತಿಯನ್ನು ವೃದ್ಧಿ ಮಾಡ್ಕೊಳ್ಳೋದಕ್ಕೆ, ಅದು ಮನೆಯಾಗಿರ್ಬೋದು ಅಥವಾ ಮತ್ತಷ್ಟು ಸ್ಥಿರಾಸ್ತಿಗಳನ್ನು ಪಡೆಯೋದಕ್ಕೆ ಈ ಇದು ಒಳ್ಳೆಯ ಸಮಯ. ಒಂದು ಆಸ್ತಿ ಕೊಳ್ಳಲು ಅಥವಾ ರಿಜಿಸ್ಟ್ರೇಷನ್ ಮಾಡಿಸಲು ಅಥವಾ ನಿಮ್ಮದಾಗಿಸಿಕೊಳ್ಳಲು ಇದು ಅದ್ಭುತವಾಗಿರುವಂತಹ ಸಮಯ ಅಂತ ಹೇಳ್ಬೋದು. ಇದರಲ್ಲಿ ಕೆಲವರ ಅಂದರೆ ಮಿತ್ರ ಬಂಧು ಮಿತ್ರಗಳಾಗಿರ್ಬೋದು, ಪ್ರಮುಖರ ಪರಿಚಯ ಆಗಿರ್ಬೋದು, ಅವರ ಸಹಕಾರದಿಂದ ನೀವು ಯಶಸ್ವಿಯಾಗಿ ನಿಮ್ಮ ಕೆಲಸಗಳನ್ನು ಪೂರ್ತಿ ಮಾಡ್ತೀರಾ. ನಿಮ್ಮ ಜೀವನ ಪ್ರಶಾಂತವಾಗಿ ನೆಮ್ಮದಿಯಾಗಿ ಅದ್ಭುತವಾಗಿರುತ್ತೆ. ನಿಮ್ಮ ಕುಟುಂಬ ಸದಸ್ಯರೆಂದರೆ ಕಾಲ ಕಳೆಯುತ್ತಾ ಅವರೊಂದಿಗೆ ಕೆಲವೊಂದು ವಿಹಾರ ಯಾತ್ರೆಗಳು ಅಥವಾ ಈ ಕೆಲವೊಂದು ಸಣ್ಣ ಪುಟ್ಟ ಟ್ರಿಪ್ಗಳಿಗೆ ಹೋಗಿ ನಿಮ್ಮ ಕುಟುಂಬದ ಜೊತೆ ಆನಂದ ಜೀವನವನ್ನು ಈ ವಾರದಲ್ಲಿ ಕಳೆಯುವಂತಹ ಸೂಚನೆ ಗೋಚಾರವಾಗ್ತಾ ಇದೆ. ಮತ್ತಷ್ಟು ಶುಭ ಫಲಗಳಿಗೋಸ್ಕರ ಶ್ರೀ ಮಹಾಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡುವುದು ಮೀನರಾಶಿಯವರಿಗೆ ಅತ್ಯುತ್ತಮ ಶುಭ ಫಲಗಳನ್ನು ನೀಡ್ತಾ ಇರುತ್ತೆ. ನೋಡಿದಿರಲ್ವ, ಈ ಹನ್ನೆರಡು ದ್ವಾದಶ ರಾಶಿಗಳ ಈ ವರ ವಾರ ಭವಿಷ್ಯವನ್ನು ನಿಮ್ಮುಂದೆ ತಂದಿದ್ದೇವೆ. ಮತ್ತಷ್ಟು ಶುಭ ಫಲಗಳ ಜೊತೆ ಮತ್ತು ಆ ಶ್ರೀಮನ್ನಾರಾಯಣನ ಆ ಪರಮೇಶ್ವರನ ಅನುಗ್ರಹದಿಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ವಿಷಯಗಳಲ್ಲಿ ಶುಭ ನಡೆಯಲಿ ಅಂತ ಭಾವಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.